ಯೂಟ್ಯೂಬು ಕ್ರಿಯೇಟ್ ಮಾಡೋ ಕ್ರಮ. ಲಕ್ಕಿ ಲಿಕೇಶ್ ಯೂಟ್ಯೂಬ್ ಬ್ಯಾನರ್ನ ನಾನು ಕನ್ನಡ ಕ್ರಿಯೇಟರ್ ಗೈಡ್ ಚಾನಲ್ಲು ಅಣ್ಣ ಇದ್ದಾರೆ, ಬೆಣ್ಣೆ ಕೃಷ್ಣ ಅಮ್ಮ ಇದ್ದಾರಲ್ಲ, ಹಂಗೇನೆ ಚಾನಲ್ಗೂ ಅಷ್ಟೇ ಸ್ವಲ್ಪ ಡಿಸೈನ್ ಮಾಡಬೇಕು ಗೊತ್ತಾ. ಏನು ಮೂರೊತ್ತು ಮೊಬೈಲು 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 ಅಂತ ಇರ್ತಾಳೆ ಅಂತ ಬೈಸ್ಕೊಂಡಿದ್ದು ಉಂಟು. ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ನಾಲ್ಕನೆಯ ದಿನ. ನಿಮ್ಮೆಲ್ಲರಿಗೂ ನವರಾತ್ರಿಯ ನಾಲ್ಕನೆಯ ದಿನದ ಶುಭಾಶಯಗಳು. ಬಣ್ಣ ಬಂದು ಹಳದಿ ಬಣ್ಣ. ದೇವಿ ಕೂಷ್ಮಾಂಡ ದೇವಿ. ಈ ದಿನ ಕೂಷ್ಮಾಂಡ ದೇವಿನ ಪೂಜಿಸ್ತೀವಿ. ಇವತ್ತು ಯೂಟ್ಯೂಬ್ ಜರ್ನಿನ ಹೇಗೆ ಅಂತ ಸ್ಟಾರ್ಟ್ ಹೇಳೋಣ ಅಂತ ಇದ್ದೀನಿ. ಮತ್ತು ಫಸ್ಟ್ ದೇವಿ ದರ್ಶನನ ಮಾಡ್ಕೊಂಬಂದ್ಬಿಡೋಣ, ಬನ್ನಿ ಹೋಗೋಣ. ಮತ್ತು ಅದೇ ಕುತೂಹಲ, ದೇವರನ್ನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋ ಆಸೆ. ಬನ್ನಿ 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 ಹೋಗೋಣ. ಓ ತಾಯಿ ಜಗನ್ಮಾತೆ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಅರ್ಧನಾರೀಶ್ವರ, ಅರ್ಧನಾರೀಶ್ವರದ ಅಲಂಕಾರ ಮಾಡಿದ್ದಾರೆ, ಚಂದ ಉಂಟು ನೋಡಿ. ಇವತ್ತು ಅದ್ಭುತ ಅಲಂಕಾರ, ಅರ್ಧನಾರೀಶ್ವರ. ಎಷ್ಟು ಚೆನ್ನಾಗಿದೆ ಅಲ್ಲ. ತಾಯಿ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಓಕೆ, ದೇವ್ರ ದರ್ಶನ ಮಾಡ್ಕೊಂಬಂದಾಯ್ತಲ್ಲ ನೋಡಿ, ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದರು ಅರ್ಧನಾರೀಶ್ವರ. ಅಬ್ಬಬ್ಬ, ತುಂಬ ಚೆನ್ನಾಗಿತ್ತು. ತಾಯಿ ಕೂಷ್ಮಾಂಡ ದೇವಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ಮತ್ತು ನನ್ನ YouTube journey ಓಕೆ ಶುರು ಮಾಡೋಣ. ಓಕೆ, ಬಂದೆ. ಇನ್ನೊಂದು ಸೋಷಿಯಲ್ ಮೀಡಿಯಾ ಜರ್ನಿ ಹೇಳಿದ್ನಲ್ಲ, ಅದನ್ನೇ ಎರಡು ದಿನ ತೊಗೊಂಡ್ಬಿಟ್ಟೆ ನಾನು. ಹ್ಞೂ ಅದಕ್ಕೆ ನಿನ್ನೆ ಸ್ವಲ್ಪ ಲಾಂಗ್ ವಿಡಿಯೋ ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿಬಿಡೋಣ ಅಂತ ಹಾಕಿದೆ. ಓಕೆ, YouTube journey ಸ್ಟಾರ್ಟ್ ಮಾಡೋಣ. ನೋಡಿ, YouTube journey ಜರ್ನಿ ಅಂದ್ಕೊಂಡು ಎರಡು ದಿನ ಸೋಷಿಯಲ್ ಮೀಡಿಯಾ ಜರ್ನಿ ಹೇಳಿದೆ. ಇವತ್ತು YouTube journey ಬಗ್ಗೆ ಹೇಳ್ತೀನಿ, ಸ್ಟಾರ್ಟ್ ಹೆಂಗೆ ಮಾಡಿತ್ತು ಅಂತ ಹೇಳ್ತೀನಿ. ಇದಕ್ಕೆ ಮುಂಚೆ ಏನು ಗೊತ್ತಾ, ಸೋಷಿಯಲ್ ಇದು ಸೋಷಿಯಲ್ ಮೀಡಿಯಾ ಜರ್ನಿ ಹೇಳಿದ್ನಲ್ಲ, ವಿಡಿಯೋ ಮಾಡ್ತೀವಲ್ಲ, ರೀಲ್ಸ್ ಮಾಡ್ತೀವಲ್ಲ, ಎಲ್ಲರೂ ಹೆಣ್ಮಕ್ಳು ಬೈಸ್ಕೊಂಡಿರ್ತೀವಿ, ರೀಲ್ಸ್ ನೀ ಯಾಕೆ ಬೇಕು ರೀಲ್ಸು, ಸುಮ್ಮನೆ ಮನೇಲಿ ಇರೋಕ್ಕಾಗಲ್ವಾ, ರೀಲ್ಸ್ ಎಲ್ಲ ಬೇಕಾ, ಸೋಷಿಯಲ್ ಮೀಡಿಯಾ ಬೇಕಾ ಅಂತೆಲ್ಲ ಬೈಸ್ಕೊಂಡಿರ್ತೀವಲ್ವ. ಹಾಗೆ ನಾನು ಬೈಸ್ಕೊಂಡಿದ್ದೀನಿ. ಯಾ ಏನು ಎಲ್ಲ ಕೆ ಮೂರೊತ್ತು ಅಲ್ಲ, ಎಲ್ಲ ಕೆಲಸ ಮಾಡಿಕ್ಕಿರ್ತೀವಿ, ಎಲ್ಲ ಕೆಲಸ ಮಾಡಿಬಿಟ್ಟು ಮೊಬೈಲ್ ಹಿಡಿಯಂಗಿಲ್ಲ, ಒಂಚೂರು ನೋಡಂಗಿಲ್ಲ. ಅಷ್ಟೊತ್ತಿಗೆ ಬೈಗ್ಲ, ಏನು ಮೂರೊತ್ತು ಮೊಬೈಲು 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 ಅಂತ ಇರ್ತಾಳೆ ಅಂತ ಬೈಸ್ಕೊಂಡಿದ್ದು ಉಂಟು. ನಾನು ಹೇಳಿದ್ನಲ್ಲ, ನೆಕ್ ಆಪ್ರೇಷನ್ ಆಯಿತು, ಮತ್ತು ನನ್ನ ನೋಡೋಕ್ಕೆ ಅಷ್ಟು ಜನ ಬಂದಿದ್ದರು ಅಂತ. ಅದನ್ನೆಲ್ಲ ನೋಡಿಬಿಟ್ಟು ನಮ್ಮ ಮನೇಲಿ ಬೈಯೋದು ನಿಲ್ಲಿಸಿದ್ರು. ಇಷ್ಟು ಪ್ರೀತಿನ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಸಂಪಾದನೆ ಮಾಡಿದ್ಯಾ ಅಂತ ಆಶ್ಚರ್ಯಪಟ್ಟರು, ಖುಷಿಪಟ್ಟರು. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯಾವ ಥರ ಇದ್ದೀನಿ ಅನ್ನೋದು ಅವ್ರಿಗೇನು ಗೊತ್ತು ಅಲ್ವಾ? ಲೈಕ್ ನೋಡ್ತಾರ, ಕಮೆಂಟ್ ನೋಡ್ತಾರ, ಅಲ್ಲಿ ಏನು ನಡೀತಾ ಇದೆ, ಅವ್ರ ಪ್ರೊಫೈಲ್ಗಳು ನಮ್ಮ ಮೊಬೈಲ್ ನೋಡಿದ್ರೆ ತಾನೇ ಯಾರು ಹೆಂಗೆ ಏನು ಅಂತ ಎಲ್ಲ ಗೊತ್ತಾಗೋದು. ಅದನ್ನು ಚೆಕ್ಕೆ ಮಾಡಿಲ್ಲ ಅಂದಾಗ ಹೆಂಗೆ ಗೊತ್ತಾಗುತ್ತೆ ಫ್ಯಾಮಿಲಿಗೆ? ಫ್ಯಾಮಿಲಿಗೆ ಗೊತ್ತಾಗ ಗೊತ್ತಾಗಿದ್ದು ನನಗೆ ಕಷ್ಟ ಬಂದಾಗ ನನ್ನ ವಿಚಾರಿಸ್ಕೊಳ್ಳೋಕ್ಕೆ ಬಂದು ಬಂದ ಇದು ಸೋಷಿಯಲ್ ಮೀಡಿಯಾದಿಂದ ಬಂದವ್ರನ್ನ ನೋಡಿ ನಮ್ಮ ಮನೇಲಿ ಬೈಗಳ ಸ್ಟಾಪ್ ಮಾಡಿದ್ರು. ಸ್ವಲ್ಪ ಸ್ವಲ್ಪ ಬೈತಾಯಿದ್ರು, ಜಾಸ್ತಿ ಏನು ಬೈತಾ ಇರಲಿಲ್ಲ. ಎಂಕ್ರೇಜ್ ಕೊಡ್ತಾಯಿದ್ರು ನನಗೆ, ವಿಡಿಯೋ ಮಾಡೋಕ್ಕೆಲ್ಲ ಎಂಕ್ರೇಜ್ ಕೊಡ್ತಾಯಿದ್ರು, ಯಾರು ಏನಂತ ಇರಲಿಲ್ಲ. ಅಕಸ್ಮಾತ್ ಹಂಗೆ ಮಾಡಿದಾಗ ಹಂಗಂತ ಹೇಳೋರು. ಆಮೇಲೆ ಸ್ಟಾಪ್, ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ರು, ನಿನ್ನ ಇಷ್ಟ ಏನಾದರೂ ಮಾಡ್ಕೊತ. ಆಮೇಲೆ ನನಗೆ ಆರೋಗ್ಯ ಬೇರೆ ಹದಗೆಡ್ತಲ್ವ, ಆಪ್ರೇಷನ್ ಎಲ್ಲ ಆಯ್ತಲ್ವ. ನಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಮಾಡ್ಕೊ, ನೀನು ಒಟ್ನಲ್ಲಿ ಖುಷಿಯಾಗಿರು, ನೀನು ಸಂತೋಷವಾಗಿರು, ನೀನು ಸಂತೋಷವಾಗಿದ್ದರೆ ನನಗಷ್ಟು ಸಾಕು ಅಂತ ಎಲ್ಲರೂ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರು ನನಗೆ ಅಬ್ಜೆಕ್ಷನ್ನು ಏನೂ ಹಾಕಲ್ಲ, ಏನೂ ಆಗಲ್ಲ, ನೀನು ನೀನು ಆರಾಮಾಗಿ ನೀನು ಸಂತೋಷವಾಗಿದ್ದರೆ ನನಗೆ ಸಾಕು ಅಂತ ಹೇಳೋ ಮಟ್ಟಕ್ಕೆ ಬಂದರು. ಹುಷಾರು ತಪ್ಪಿದ್ದು ಒಂಥರ ಒಳ್ಳೇದಾಯಿತು. ಹಂಗೆ ಓಕೆ, ಸಾಕು ಸಾಕು, ಇನ್ನು ಜಾಸ್ತಿ ಮಾತಾಡಲ್ಲ, ಈಗ ಆಯಿತು. ಓಕೆ, ಈಗ ಯೂಟ್ಯೂಬ್ ಜರ್ನಿಗೆ ಬರೋಣ ಬನ್ನಿ. ಮೊದಲೇ ಹೇಳ್ದಂಗೆ ನಾನು ಯೂಟ್ಯೂಬ್ ಬರೋಕ್ಕೆ ಬರ್ತಿದ್ದೆ, ಆದರೆ ಲೇಟಾಗಿ ಬರ್ತಿದ್ದೆ. ಇಷ್ಟು ಬೇಗ ಬರೋಕ್ಕೆ ಕಾರಣ ಮುಗುಳ್ನಗೆ ಮುದ್ದು ಅವರು, ಓಕೆನಾ? ಸರಿ, ಅವರ ಇದರಿಂದಾಗಿ ನಾನು ಯೂಟ್ಯೂಬ್ಗೆ ಪಾದಾರ್ಪಣೆ ಮಾಡಿದೆ. ಈಗ ಮಗ ಮಾಮೂಲಿ ಯೂಟ್ಯೂಬ್ ಓಪನ್ ಮಾಡಿಕೊಂಡಿದ್ದ, ಅದರಲ್ಲಿ ಮಾಮೂಲಿ ನೋಡ್ತಾ ಇದ್ದೆ, ಸಾಂಗ್ಸ್ಗಳೆಲ್ಲ ಕೇಳ್ತಾ ಇದ್ದೆ, ವಾಕಿಂಗ್ ಮಾಡಬೇಕಾದ್ರೆ ಸಾಂಗ್ಸ್ ಎಲ್ಲ ಕೇಳ್ತಾಯಿದ್ದೆ, ಅಷ್ಟು ಮಾತ್ರ ಆ ರೀತಿ ಇತ್ತು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ ಅಂದರೆ, ಸರಿ ಪಾದಾರ್ಪಣೆ ಪಾದಾರ್ಪಣೆ ಮಾಡಬೇಕಲ್ಲ, ಯಾವ ದಿನ ಮಾಡೋಣ ಅಂತ ಅಂದಾಗ ಅಮಾವಾಸ್ಯೆ ದಿನ ಮಾಡೋಣ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಭೀಮನ ಅಮಾವಾಸ್ಯೆ ಬರುತ್ತಲ್ಲ ಆವತ್ತಿನ ದಿನ ನಾನು ವಿಡಿಯೋನ ಅಪ್ಲೋಡ್ ಮಾಡಿದೆ. ಯಾವುದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದೆ. ನನ್ನ ಮೊದಲ ವಿಡಿಯೋ ನನಗೆ ಪ್ರೋತ್ಸಾಹ ನೀಡಿ ಅಂದ್ಬಿಟ್ಟು ಟ್ಯಾಗ್ಲೈನ್ ಹಾಕ್ಬಿಟ್ಟು ಮಾಡಿದೆ. ಅಷ್ಟೊತ್ತಿಗೆ ಮುಗುಳ್ನಗೆ ಮುದ್ದವ್ರು ಬಂದು ಅದಕ್ಕೆ ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ಸ್ವಾಗತ ರೀ, ನಿಮ್ಗೆ ಒಳ್ಳೇದಾಗಲಿ ರೀ ಅಂದ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಹೋದರು. ಓಕೆನಾ? ಆಮೇಲೆ ಸರಿ ಅಂದ್ಬಿಟ್ಟು ಅವರು ಕೆಲವು ನೋಡಾದ್ಮೇಲೆ ಅವರೆಲ್ಲ ನನ್ನ ನನ್ನ ಚಾನಲ್ ಚರ್ಚ್ ಅಂದರೆ ಸರ್ಚ್ ಮಾಡಿದ್ರು, ನೋಡಿದ್ರು, ಏನೋ ಸಮಥಿಂಗ್ ರಾಂಗ್ ಇದೆ ಅಂತ ಅವ್ರಿಗೆ ಅನಿಸ್ತು. ಓಕೆನಾ? ನನಗೇನು ಅನಿಸಿರಲಿಲ್ಲ, ಸಮಥಿಂಗ್ ರಾಂಗ್ ಇದೆ ರೀ, ನೋಡ್ರಿ ಹಿಂಗೆಲ್ಲ ಬರಬೇಕು ನೋಡಿ, ಬೇರೆ ವಿಡಿಯೋ ಎಲ್ಲ ಹೆಂಗೆ ಬರ್ತಾಯಿದೆ ನೋಡಿ, ನಿಮ್ದು ಯಾಕೆ ಹಿಂಗೆಲ್ಲ ಇದೆ ಅಂತಂದಾಗ ಪ್ರೈವೇಟು ಇತ್ತು. ಓಕೆ, ಪ್ರೈವೇಟನ್ನು ಪಬ್ಲಿಕ್ ಮಾಡಿಕೊಂಡೆ. ಓಕೆನಾ? ಆಮೇಲೆ ಫೋನ್ ವೆರಿಫಿಕೇಷನ್ ಇಲ್ವಲ್ಲ, ಈ ಈ ಥರ ಎಲ್ಲ ಬರಬೇಕಲ್ಲ, ಓಕೆ ಏನೋ ತಪ್ಪಾಗಿದೆ ನೋಡಿ, ನಾನೊಂದು ವೀಡಿಯೋ ಕೊಡ್ ಶೇರ್ ಮಾಡ್ತೀನಿ, ಇದನ್ನು ನೋಡಿಕೊಂಡು ಕ್ಲೀನಾಗಿ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿ, ಚಾನಲ್ನ ಕ್ರಿ ಚಾನಲ್ನ ಕ್ರಿಯೇಟ್ ಮಾಡಿ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಅಂದ್ಬಿಟ್ಟು ಒಂದು ವಿಡಿಯೋ ಶೇರ್ ಮಾಡಿದ್ರು. ಅದು ಯಾರ ವಿಡಿಯೋ? ಲಕ್ಕಿ ಲಿಕೇಶ್ ಅವ್ರ ವಿಡಿಯೋನ ಶೇರ್ ಶೇರ್ ಮಾಡಿದ್ರು. ಒನ್ ಇಯರ್ ಬ್ಯಾಕಿಂದು ವಿಡಿಯೋನ ಶೇರ್ ಮಾಡಿದ್ರು. ನೋಡಿ, ಇದನ್ನೇ ನೋಡಿಕೊಂಡು ಕರೆಕ್ಟಾಗಿ ಮಾಡಿ ಕ್ರಿಯೇಟ್ ಮಾಡಿ ಅಂದರು. ಲಕ್ಕಿ ಲಿಕೇಶ್ ಯೂಟ್ಯೂಬರ್ ಇದ್ದಾರಲ್ಲ, ನಾನು ಅವ್ರನ್ನ ಟಿಕ್ಟಾಕಿಂದನೂ ನೋಡ್ಕೊಂಡು ಬಂದಿದ್ದೀನಿ, ಅವ್ರ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಬರ್ತಾಯಿದ್ದೆ ಯೂಟ್ಯೂಬ್ನಲ್ಲಿ. ಓಕೆನಾ? ಟಿಕ್ಟಾಕು ವೈರಲ್ ಆಗೋದು ಹೆಂಗೆ ಅದು ಇದು ಅಂತೆಲ್ಲ ಅವಾಗ ಹೇಳ್ಕೊಡೋರಲ್ವಾ. ಸರಿ ಅಂದ್ಬಿಟ್ಟು ನಾನು ಅವರು ಅವ್ರನ್ನ ನೋಡ್ತಿದ್ದೆ. ಓಕೆ, ಇವ್ರು ನೋಡಿದ್ರೆ ನನಗೆ ಲಕ್ಕಿ ಲಿಕೇಶ್ ಅವ್ರದ್ದು ವೀಡಿಯೋ ಕಳಿಸಿದ್ರು. ಆಮೇಲೆ ಅದ್ರಲ್ಲಿ ನೋಡಿದಾಗ ಅಪ್ಪ ಯಾವ ರೀತಿ ಇತ್ತು ಅಂದರೆ, ಓಹೋ ಹೋ ಹೋ ಹಿಂಗೆಲ್ಲ ಇದೆಯಾ ಅನ್ನಂಗಾಯಿತು. ಸರಿ ಆಯಿತು ಬಿಡು ಅಂದ್ಬಿಟ್ಟು ಫಸ್ಟು ಅದನ್ನು ಶುರು ಮಾಡಿದೆ. ಕ್ರಿಯೇಟ್ ಮಾಡೋದನ್ನ, ಚಾನಲ್ ಕ್ರಿಯೇಟ್ ಮಾಡೋ ಕ್ರಮನ ಫಸ್ಟು ನೋಡಿಕೊಂಡು ಅದು ಇದು ಮಾಡಿಕೊಂಡು ಮೊಬೈಲ್ನ ಹಿಡ್ಕೊಂಡು ಅವ್ರು ಹೆಂಗೆ ಹೆಂಗೆ ಪ್ರೆಸ್ ಮಾಡ್ತಾರೆ, ಹೆಂಗೆ ಹೆಂಗೆ ಇದು ಮಾಡ್ತಾರೆ, ಹೆಂಗೆ ಹೆಂಗೆ ಹೇಳ್ತಾರೋ ಆ ದಾರಿಯಲ್ಲಿ ಅವರು ತೋರಿಸಿದ ದಾರಿಯಲ್ಲೇ ಹೋಗಿ ಚಾನಲ್ನ ಕ್ರಿಯೇಟ್ ಮಾಡಿದೆ. ಆಮೇಲೆ ಅರ್ಧದಲ್ಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಡೌಟ್ ಬಂತು. ಆಗ ಮಗ ಒಂದು ಕ್ಲಾಫ್ ಕ್ರಿ ಅದೊಂಚೂರು ಮಾಡಿಕೊಟ್ಟ, ತಪ್ಪು ಸರಿನೆಲ್ಲ ಮಾಡಿಕೊಟ್ಟ. ಫೇಸ್ ವೆರಿಫಿಕೇಷನು ಆಗುತ್ತೆ. ಓಕೆನಾ? ಹಿಂಗೆಲ್ಲ ಆದಮೇಲೆ ಪರ್ಫೆಕ್ಟಾಗಿ ಸಕ್ಸಸ್ಫುಲ್ ಅಂತ ಬಂತು. ಆವಾಗ ಮುಗುಳ್ನಗೆ ಮುದ್ದವರೇ ನಿಮಗೆ ಫಾಲೋ ಕೊಟ್ಟಿದ್ರಲ್ಲ, ಕ್ಯಾನ್ಸಲ್ ಆಗೋಗಿತ್ತದು. ಅಂದರೆ ಫ್ರೆಶ್ ಆಗಿರ್ಬೇಕಲ್ವಾ, ಆ ಫ್ರೆಶ್ ಆಗೋಯ್ತಲ್ಲ, ಹಂಗೆ ಕ್ರಿಯೇಟ್ ಆಗಿದ ತಕ್ಷಣ ವೆರಿಫಿಕೇಷನ್ ಆಗಿದ ತಕ್ಷಣ ಎಲ್ಲ ಫ್ರೆಶ್ ಆಗುತ್ತೆ. ನಿಮ್ದು ಏನಾರು ಹಳೇದೇನಾರು ಇತ್ತು ಫಾಲೋವರ್ಸು ಅಂದರೆ, ಅಕಸ್ಮಾತ್ ನೀವೇನಾದರೂ ಫೋನ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂದರೆ, ಡಬಲ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂದಿದ್ರೆ ಇದಾಗುತ್ತೆ. ಇರಿ, ಅದು ಯಾವುದೋ ಡಬಲ್ ವೆರಿಫಿಕೇಷನ್ನೇ ಅಂತಾರೆ ಅನಿಸುತ್ತೆ, ಅದು ಮರ್ತೋಗ್ಬಿಟ್ಟಿದ್ದೀನಲ್ಲ ಅದಕ್ಕೆ. ಹಂಗೆ ಆ ಫೋನ್ ವೆರಿಫಿಕೇಷನ್ ಆಗಿಲ್ಲ ಅಂದರೆ ನಿಮ್ಮ ಯೂಟ್ಯೂಬ್ ಏನಾದ್ರು ಚಾನಲ್ ಹಂಗೆ ಓಪನ್ ಮಾಡಿ ಬಿಟ್ಟಿದ್ರೆ ಎಲ್ಲ ವೇಸ್ಟೇ. ಫೋನ್ ವೆರಿಫಿಕೇಷನ್ ಆಗಬೇಕು ಕ್ರಮಬದ್ಧವಾಗಿ ಕ್ರಮಬದ್ಧವಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು. ಸುಮ್ಮನೆ ನಾವು ಚಾನಲ್ ಇದ್ದಂಗೆ ಓಪನ್ ಮಾಡ್ತಾ ಅಂದರೆ ಮುಗೀತು. ಆಮೇಲೆ ಹೇಳ್ತಾರೆ ಫೋನ್ ವೆರಿಫಿಕೇಷನ್ ಆಗಬೇಕು ಅಂತ. ಫೋನ್ ವೆರಿಫಿಕೇಷನ್ ಆಯಿತು ಅಂದರೆ ಫಾಲೋವರ್ಸ್ ಎಲ್ಲ ಹೊರಟೋಗ್ಬಿಡ್ತಾರೆ. ನನಗೆ ಚೆನ್ನಾಗಿ ಇವರು ಮುಗುಳ್ನಾಗೆ ಮುದ್ದವರು ಫಾಲೋ ಕೊಟ್ಟಿದ್ರಲ್ಲ, ಫಾಲೋ ಕ್ಯಾನ್ಸಲ್ ಆಗೋಯ್ತು ಗೊತ್ತಾ. ಫ್ರೆಶ್ ಆಗಿ ಮತ್ತೆ ಬಂತು. ಆಮೇಲೆ ಎಲ್ಲ ಡಿ ಬಿ ಬಂತು, ಎಲ್ಲ ಬಂತು, ನೀಟಾಗಿ ಬಂತು, ಎಲ್ಲ ಕರೆಕ್ಟಾಗಿ ಕುತ್ಕೊಂತು. ನೆಕ್ಸ್ಟ್ ಆವಾಗ ನಾನು ಇದು ಬಿಟ್ಟಿದ್ದೆ, ವಿಡಿಯೋ ಬಿಟ್ಟಿದ್ದೆ, ಓಕೆನಾ. ಆವಾಗ ವಿಡಿಯೋ ಒಂಚೂರು ಚೂರು ಅದೇನೊಂಥರ ಹತ್ತು ಹದಿನೈದು ಹಂಗೆ ವ್ಯೂಸ್ ಎಲ್ಲ ಬಂತು, ಓಕೆ ಆಯಿತು. ಆಮೇಲೆ ಇದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಒಂದೆರಡು ದಿನ ಆಯಿತು. ನೆಕ್ಸ್ಟು ನೆಕ್ಸ್ಟ್ ಏನು ಮಾಡಬೇಕು, ಚಾನಲ್ ವೆರಿಫಿಕೇಷನ್ ಇದು you YouTube create ಮಾಡಿದ್ಮೇಲೆ ಬ್ಯಾನರ್ ಮಾಡಬೇಕು. ಬ್ಯಾನರ್ ಇರಬೇಕು ಅದಕ್ಕೆ ಆದಂಥ. ಈಗ ಸೀರೆ ತೊಗೊತೀವಿ ಅಂದ್ಕೊಳ್ಳಿ, ಸೀರೆ ತೊಗೊಂಡ್ಮೇಲೆ ಅದಕ್ಕೆ ಜಿಗ್ಜಾಗ್ ಮಾಡಿಸ್ಬೇಕು ತಾನೆ. ನೋಡಿ, ನಾನು ಸೀರೆಯಲ್ಲೇ ಹೇಳ್ತಾ ಇದ್ದೀನಿ, ಯಾಕಂದರೆ ಹೆಣ್ಮಕ್ಳಲ್ವ ನಾವು, ಅದಕ್ಕೆ ಸೀರೆ ಹೇಳ್ತಾ ಇದ್ದೀವಿ. ಈಗ ಅಂಗಡಿಯಿಂದ ಸೀರೆ ತೊಗೊತೀವಿ ಅಂದ್ಕೊಳ್ಳಿ, ಸೀರೆಗೆ ಏನೇನು ಮಾಡಬೇಕು, ಫಾಲ್ ಹಾಕ್ಬೇಕು ತಾನೆ, ಜಿಗ್ಜಾಗ್ ಮಾಡಿಸ್ಬೇಕು ತಾನೆ, ಬ್ಲೌಸ್ ಹೊಲ್ಸ್ಬೇಕು ತಾನೆ, ಬೇಕಾದ್ರೆ ಒಂದು ಡಿಸೈನ್ ಮಾಡಬೇಕು ತಾನೆ. ಬ್ಲೌಸ್ಗೆ ನೋಡಿ ನಾನು ಡಿಸೈನ್ ಮಾಡಿಸ್ಕೊಂಡಿಲ್ವಾ, ಹಂಗೆ ಡಿಸೈನ್ ಮಾಡಿಸ್ಕೊಬೇಕು ತಾನೆ. ಹಂಗೇನೆ ಚಾನಲ್ಗೂ ಅಷ್ಟೇ ಸ್ವಲ್ಪ ಡಿಸೈನ್ ಮಾಡಬೇಕು ಗೊತ್ತಾ. ಬ್ಯಾನರ್ ಅಂತಾರೆ, ಬ್ಯಾನರ್ ಕ್ರಿಯೇಟ್ ಮಾಡಬೇಕು. ಆಮೇಲೆ ತಮ್ಲೈನ್ ಮಾಡ್ಕೊಬೇಕು, ತಮ್ಲೈನ್ ಹೆಂಗೆ ಮಾಡಬೇಕು ಅದನ್ನು ನೋಡ್ಕೊಬೇಕು. ಹಿಂಗೆಲ್ಲ ಇರುತ್ತೆ, ಓಕೆನಾ. ಚಾನಲ್ ಕ್ರಿಯೇಟ್ ಮಾಡಿದ್ದಾಯ್ತು. ನೆಕ್ಸ್ಟ್ ಏನು ಮಾಡಬೇಕು, ಬ್ಯಾನರ್ ಮಾಡಬೇಕು. ಬ್ಯಾನರ್ ನಾನು ಕನ್ನಡ ಕ್ರಿಯೇಟರ್ ಗೈಡ್ ಚಾನಲ್ಲು ಅಣ್ಣ ಇದ್ದಾರೆ, ಆ ಅಣ್ಣನ ಚಾನಲ್ನಲ್ಲಿ ನಾನು ಬ್ಯಾನರ್ನ ನೋಡಿಕೊಂಡೆ. ಬ್ಯಾನರ್ ಮಾಡೋದು ಹೇಗೆ ಅಂತ ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ ಅಣ್ಣಂದು ಫಸ್ಟ್ ಬಂತು. ಎಲ್ಲದಕ್ಕಿಂತ ನನಗೆ ಅಣ್ಣಂದು ಈಸಿ ಅನ್ನಿಸ್ತು. ಇಷ್ಟು ಚಾನಲ್ಗಳು ಅಷ್ಟು ಬಂತು, ಬ್ಯಾನರ್ ಹೆಂಗೆ ಕ್ರಿ ಹೆಂಗೆ ಮಾಡಬೇಕು ಅಂತೆಲ್ಲ ಒಂದಷ್ಟು ಬಂತು. ಅದರಲ್ಲಿ ನನಗೆ ಕನ್ನಡ ಕ್ರಿಯೇಟರ್ ಗೈಡ್ ಆ ಅಣ್ಣನ ಚಾನಲ್ಲು ಚೆನ್ನಾಗಿ ಅನ್ನಿಸ್ತು, ನನಗೆ ಈಸಿ ಅನ್ನಿಸ್ತು. ಅವರು ಹೇಗೆ ಮಾಡ್ತಾರೆ ಹಾಗೆ ನೋಡಿಕೊಂಡು ಬ್ಯಾನರ್ನ ಕ್ರಿಯೇಟ್ ಮಾಡಿದೆ. ಹೆಂಗೆಂಗೋ ಮಾಡಿದೆ ಹೆಂಗೆಂಗೋ ಮಾಡಿದೆ, ಓಕೆನಾ. ಆಮೇಲೆ ಏನೋ ಒಂದು ತಕ್ಕ ಮಟ್ಟಿಗೆ ಬಂತು. ನನ್ನ ಯೂಟ್ಯೂಬ್ ಚಾನಲ್ದು ಬ್ಯಾನರ್ ನೋಡಿ ಅದನ್ನು ಆ ರೀತಿ ಅಣ್ಣನ ಚಾನಲಿಂದ ನಾನು ನೋಡ್ಕೊಂಡು ಮಾಡಿದೆ, ಓಕೆನಾ. ನೆಕ್ಸ್ಟು ತಮ್ಲೈನ್ ಮಾಡಬೇಕು ಅಲ್ವಾ? ತಮ್ಲೈನ್ನ ಹೆಂಗೆ, ತಮ್ಲೈನ್ ಸಿಂಪಲ್ ತಮ್ಲೈನ್, ನನಗೆ ಅಷ್ಟು ಇದನ್ನು ಬೇಡ, ಸಿಂಪಲ್ ತಮ್ಲೈನ್ ಮಾಡೋಣ ಅಂದ್ಬಿಟ್ಟು ತಮ್ಲೈನ್ಗೆ ಸರ್ಚ್ ಮಾಡೋಕ್ಕಂತ ಹೋದಾಗ ನನಗೆ ಬೆಣ್ಣೆ ಕೃಷ್ಣ ಅಮ್ಮ ಇದ್ದಾರಲ್ಲ, ಅವರ ವಿಡಿಯೋ ಅವರ ವಿಡಿಯೋದಲ್ಲಿ ಸಿಂಪಲ್ ತಮ್ಲೈನ್ ಮಾಡೋದು ಅಂತ ಬಂದಿದ್ದಕ್ಕೆ ಸಿಂಪಲ್ ಅವ್ರದ್ದು ಫಸ್ಟ್ ಬಂತು. ಆಮೇಲೆ ಅಮ್ಮನ ಹತ್ರ ನೋಡಿಕೊಂಡೆ, ಓ ಈ ರೀತಿ ಮಾಡಬೇಕಾ ಈ ರೀತಿ ಮಾಡಬೇಕಾ ಅಂತೆಲ್ಲ ನೋಡಿಕೊಂಡು ತಮ್ಲೈನ್ ಕ್ರಿಯೇಟ್ ಮಾಡೋದನ್ನ ಇವರು ಅಮ್ಮನ ಹತ್ರ, ಬೆಣ್ಣೆ ಕೃಷ್ಣ ಅಮ್ಮ ಇದ್ದಾರಲ್ಲ ಅವರ ಚಾನಲಲ್ಲಿ ನಾನು ತಮ್ಲೈನ್ ಕ್ರಿಯೇಟ್ ಮಾಡೋದನ್ನ ಕಲ್ತ್ಕೊಂಡೆ. ಬ್ಯಾನರ್ ಕ್ರಿಯೇಟ್ ಮಾಡೋದನ್ನ ಕನ್ನಡ ಕ್ರಿಯೇಟರ್ ಗೈಡ್ ಅವ್ರ ಹತ್ರ ಕಲ್ತ್ಕೊಂಡೆ. ಚಾನಲ್ ಕ್ರಿಯೇಟ್ ಮಾಡೋದನ್ನ ಲಕ್ಕಿ ಲಿಕ್ಕೇಶ್ ಅವ್ರ ಹತ್ರ ಕಲ್ತ್ಕೊಂಡೆ. ಯೂಟ್ಯೂಬ್ ಬಂದಿದ್ದು ಮುಗುಳ್ನಗೆ ಮುದ್ದುಯಿಂದ. ಇಷ್ಟು ಇಷ್ಟು ಸ್ಟೋರಿ ಸದ್ಯಕ್ಕೆ ಇಷ್ಟಕ್ಕೆ ಮುಗಿಸ್ತೀನಿ. ನೆಕ್ಸ್ಟು ಇದೆಲ್ಲ ಕಲ್ತಾದ್ಮೇಲೆ ಮುಂದಕ್ಕೇನು ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? ಹ್ಞೂ thank you so much.